Hi friends, welcome to Sri Love Circle. ಪ್ರಥಮ ಪೂಜಿತ ವಿಘ್ನ ವಿನಾಶಕ ಗಣಪತಿ ಇಲ್ಲದೆ ಹಿಂದೂಗಳಿಗೆ ಯಾವ ಪೂಜೆಯೂ ಶುರುವಾಗಲ್ಲ. ದೇವಾನುದೇವತೆಗಳ ಅಗ್ರಸ್ಥಾನದಲ್ಲಿ ಗಜಮುಖನಿಗೆ ಸ್ಥಾನ ನೀಡಲಾಗಿದೆ. ಯಾವುದೇ ಶುಭ ಕಾರ್ಯವಿರಲಿ ಅಲ್ಲಿ ಗಣಪನ ಸ್ಮರಣೆ ಮೊದಲು. ದೇವಸ್ಥಾನಗಳಲ್ಲಿ ಯಾವಾಗಲೂ ಗಣಪನನ್ನು ಒಂಟಿಯಾಗಿ ದರ್ಶಿಸೋದ್ರಿಂದ ಎಷ್ಟೋ ಮಂದಿಗೆ ಗಣೇಶ ಬ್ರಹ್ಮಚಾರಿ ಅಂತಲೇ ಅಂದುಕೊಂಡಿರ್ತಾರೆ. ಅಪ್ಪನಂತೆ ಮಗನಿಗೂ ಇಬ್ಬರು ಮಡದಿಯರು ಇರೋ ದೈವಕತೆ ಕೆಲವರಿಗೆ ಮಾತ್ರ ತಿಳಿದಿದೆ. ರಿದ್ಧಿ ಸಿದ್ಧಿ ಎಂಬ ಜ್ಞಾನ ಯಶಸ್ಸು ದೇವತೆಗಳನ್ನು ದೇವಾನುದೇವತೆಗಳ ಸಮ್ಮುಖದಲ್ಲಿ ಗಣಪ ಇಬ್ಬರನ್ನು ವರಿಸಿರೋದಾಗಿ ಪುರಾಣಗಳಲ್ಲಿ ತಿಳಿಯಬಹುದು. ಪತ್ನಿಯರಷ್ಟೇ ಅಲ್ಲ, ವಿನಾಯಕನಿಗೆ ಮೂವರು ಮಕ್ಕಳು ಸಹ ಇದ್ದಾರೆ. ತಂದೆ ಪೂಜೆಯಲ್ಲಿ ಸದಾ ಇರೋ ಶುಭ ಲಾಭ ಇವರ ಇಬ್ಬರು ಗಣಪನ ಗಂಡು ಮಕ್ಕಳು. ಶುಭ ಲಾಭ ಮಹತ್ವದ ಬಗ್ಗೆ ಈಗಾಗಲೇ ಒಂದು ವಿಡಿಯೋದಲ್ಲಿ ತಿಳಿಸಲಾಗಿದೆ. ಆ ವಿಶೇಷ ವಿಡಿಯೋ ನೋಡಿಲ್ಲ ಅಂದರೆ ವಿಡಿಯೋ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಲಾಗಿದೆ. ಆ ವಿಡಿಯೋ ಸಹ ಒಮ್ಮೆ ನೋಡಿ ಶುಭ ಲಾಭದಿಂದ ಆಗೋ ಪ್ರಯೋಜನಗಳನ್ನು ಪಡೆಯಿರಿ. ಇವತ್ತಿನ ವಿಡಿಯೋದಲ್ಲಿ ಗಣಪನ ಮಗಳು ಯಾರು, ಯಾವ ಹೆಸರಲ್ಲಿ ಆಕೆಯನ್ನು ಪೂಜಿಸಲಾಗುತ್ತೆ, ಆ ದೇವಿಯ ಮಹತ್ವ ಏನು ಅನ್ನೋ ಮಾಹಿತಿ ಸಂಪೂರ್ಣವಾಗಿ ತಿಳಿಯೋಣ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ಯಾಕಂದರೆ ಈ ದೇವಿ ಸಹ ಆದಿ ಪರಾಶಕ್ತಿಯಷ್ಟೇ ಶಕ್ತಿದಾಯಕಿ. ಗಣಪನ ಮಗಳ ಮಹಿಮೆ ಏನು ಅಂತ ಸಂಪೂರ್ಣವಾಗಿ ತಿಳಿಯೋಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮ ಮುಂದಿನ ಇಂಟ್ರೆಸ್ಟಿಂಗ್ ಡಿವೋಷನಲ್ ವೀಡಿಯೋಸ್ಗೆ ತಪ್ಪದೇ ಬೆಲ್ ಬಟನ್ ಪ್ರೆಸ್ ಮಾಡಿ. ಹಿಂದೂಗಳು ಸ್ತ್ರೀದೇವತೆಗೆ ಹೆಚ್ಚು ಪ್ರಾಮುಖ್ಯತೆ ನೀಡುತ್ತಾರೆ. ನವರಾತ್ರಿ, ವರಮಹಾಲಕ್ಷ್ಮಿ ವ್ರತ, ಮಂಗಳಗೌರಿ ವ್ರತ, ದುರ್ಗಾ ಪೂಜೆ ಈ ರೀತಿ ಹಲವು ವ್ರತ ಪೂಜೆಗಳಿಂದ ಆರಾಧಿಸುತ್ತಾರೆ. ಸುಖ, ಶಾಂತಿ, ನೆಮ್ಮದಿಗಾಗಿ ಪೂಜಿಸೋ ದೇವತೆ ಸಂತೋಷಿ ಮಾತಾ. ಸಂತೋಷಿ ಮಾತಾ ಗಣಪನ ಪುತ್ರಿ. ತನ್ನ ಭಕ್ತರನ್ನು ಸಂತೋಷವಾಗಿ ಇಡೋದೇ ಈ ತಾಯಿಯ ಆಸೆ. ಪರಿಶುದ್ಧತೆ, ತೃಪ್ತಿ, ಸಂತೋಷ ಪ್ರಸಾದಿಸೋ ಈ ಮಾತೆ ಕ್ಷೀರಸಾಗರ ಅಂದರೆ ಪರಿಶುದ್ಧ ಸಂಕೇತವಾದ ಹಾಲಿನ ಮೇಲೆ ಕಮಲದ ಹೂವಿನಲ್ಲಿ ಹಸನ್ಮುಖಿಯಾಗಿ ದರ್ಶನ ನೀಡುತ್ತಾರೆ. ಸಂತೋಷಿ ಮಾತಾ ಜನನ ಒಂದು ಮಹಿಮಾನ್ವಿತ ಶಕ್ತಿ ಹಾಗೂ ಬಾಂಧವ್ಯದ ನಂಟಿನಲ್ಲಿ ಸಂತೋಷ ಹಂಚುವ ಸಂಕೇತವಾಗಿದೆ. ಗಣಪನ ಮಕ್ಕಳಾದ ಶುಭ ಲಾಭ ಅವರ ಕೋರಿಕೆ ಈಡೇರಿಸಲು ಅವರ ಬಾಂಧವ್ಯ ತಂಗಿ ಜೊತೆ ಮತ್ತಷ್ಟು ಗಟ್ಟಿಯಾಗುವ ಜೊತೆಗೆ ಸಂಸಾರ ಪರಿಪೂರ್ಣವಾಗಲು ಗಣೇಶ ತನ್ನ ಪತ್ನಿಯರಾದ ರಿದ್ಧಿ ಸಿದ್ಧಿ ಜೊತೆ ತೇಜಸ್ಸಿನ ಶಕ್ತಿಯಾದ ಸಂತೋಷಿ ಮಾತಾಗೆ ಜನ್ಮ ನೀಡುತ್ತಾರೆ. ಈ ಬಗ್ಗೆ ಪುರಾಣಗಳಲ್ಲಿ ಕಥೆ ಇದೆ. ಇದರಲ್ಲಿ ರಕ್ಷಾಬಂಧನದ ಮಹತ್ವ ಏನು ಅಂತಲೂ ತಿಳಿಯುತ್ತೆ. ಒಂದು ದಿನ ಗಣೇಶನಿಗೆ ತನ್ನ ಒಡಹುಟ್ಟಿದ ತಂಗಿ ಅಶೋಕ ಸುಂದರಿ ಕೈಗೆ ರಕ್ಷಾದಾರ ಕಟ್ಟಲು ಬರುತ್ತಾರೆ.
ಅದುವೇ ರಕ್ಷಾಬಂಧನ. ಅಪ್ಪನಿಗೆ ಅತ್ತೆ ಕಟ್ಟುತ್ತಿರೋ ರಕ್ಷಾದಾರ ಕಂಡ ಶುಭ ಲಾಭ, ಅದರ ಮಹತ್ವ ಏನು ಅಂತ ಅಪ್ಪನ ಬಳಿಯೇ ಕೇಳ್ತಾರೆ. ಆಗ ಗಣಪ ಇದು ಅಣ್ಣನ ರಕ್ಷೆ ಬಗ್ಗೆ ತಂಗಿ ಪ್ರಾರ್ಥಿಸಿಕೊಳ್ಳೋದು. ರಕ್ಷೆ ಕಟ್ಟಿಸಿಕೊಂಡ ಅಣ್ಣ ತಂಗಿಯನ್ನು ಸದಾ ಕಣ್ರೆಪ್ಪೆಯಂತೆ ಜಾಗೃತ ಮಾಡೋದೇ ಅಂತ ಅಣ್ಣ ತಂಗಿ ಬಂಧದ ಬಗ್ಗೆ ತಿಳಿಸುತ್ತಾರೆ. ಆಗ ಶುಭ ಲಾಭಗೂ ತಂಗಿ ಬೇಕು ಅನಿಸಿದಾಗ ಅಪ್ಪನ ಕೋರಿಕೊಳ್ಳುತ್ತಾರೆ. ಇದರಂತೆ ಗಣಪನ ಕುಟುಂಬಕ್ಕೆ ಸಂತೋಷಿ ಮಾತಾ ಮಗಳಾಗಿ ತನ್ನವರನ್ನ ಸದಾ ಖುಷಿಯಿಂದ ಇರಿಸಲು ಹುಟ್ಟುತ್ತಾರೆ. ಎಲ್ಲರನ್ನೂ ಯಾವಾಗಲೂ ಸಂತೋಷವಾಗಿರಿಸಲು ಹುಟ್ಟಿದ ತನ್ನ ಮಗಳಿಗೆ ವಿನಾಯಕ ಸಂತೋಷಿ ಅನ್ನೋ ಹೆಸರು ಇಟ್ಟಿರೋದಾಗಿ ಕಥೆಯಲ್ಲಿ ತಿಳಿಯುತ್ತದೆ. ಸಂತೋಷಿ ಮಾತದ ನಾಲ್ಕು ಕೈಗಳು ಒಂದೊಂದು ಸಂಕೇತವಾಗಿದೆ. ಬಲಗೈಯಲ್ಲಿ ಒಂದು ಕೈನಲ್ಲಿ ಕತ್ತಿ, ಇನ್ನೊಂದು ಕೈನಲ್ಲಿ ಅಭಯ ಹಸ್ತ, ಮತ್ತೊಂದು ಕೈನಲ್ಲಿ ಸಕ್ಕರೆ ಇರೋ ಬಟ್ಟಲು ಇರುತ್ತದೆ. ಇದರ ಅರ್ಥ ದುಷ್ಟ ಸಂಹಾರ ಜೊತೆಗೆ ತನ್ನ ಭಕ್ತರಿಗೆ ಅಭಯ ನೀಡುತ್ತಾ ಸಕ್ಕರೆ ಸಿಹಿ ನೀಡಿ ಜೀವನ ಸಂತೋಷವಾಗಿರುವಂತೆ ಆಶೀರ್ವದಿಸೋದಾಗಿದೆ. ಉತ್ತರ ಭಾರತ ಹಾಗೂ ನೇಪಾಳದಲ್ಲಿ ಹೆಚ್ಚಾಗಿ ಸಂತೋಷಿ ಮಾತವನ್ನು ಆರಾಧಿಸಲಾಗುತ್ತದೆ. ಪ್ರತಿ ಶುಕ್ರವಾರ ಸಂತೋಷಿ ಮಾತವನ್ನು ಆರಾಧಿಸಿದರೆ ತಾಯಿಯ ದಯೆ ಸದಾ ಇರುತ್ತದೆ. ಮನೆಯಲ್ಲಿ ಸಂತೋಷ ಯಾವಾಗಲೂ ಇರುತ್ತದೆ. ಸಂತೋಷಿ ಮಾತಾ ವ್ರತ ಸಹ ತುಂಬ ಮಹತ್ವವಾದದ್ದು. 16 ಶುಕ್ರವಾರಗಳು ಸಂತೋಷಿ ಮಾಗೆ ನಿಷ್ಠೆ ಭಕ್ತಿಯಿಂದ ಪೂಜೆ ಸಲ್ಲಿಸಿದರೆ ಭಕ್ತರ ಕೋರಿಕೆಗಳನ್ನು ತಾಯಿ ಈಡೇರಿಸುತ್ತಾಳೆ. ಡೆಲ್ಲಿಯಲ್ಲಿರೋ ಹರಿನಗರ, ರಾಜಸ್ಥಾನದ ಜೋಧ್ಪುರನಲ್ಲಿರೋ ಲಾಲ್ ಸಾಗರ, ಜಾರ್ಖಂಡ್ನ ಚಕ್ರಾಧಾರಪುರ್ ಹಾಗೂ ತಿರುಚಿಯಲ್ಲಿನ ಜೈನಗರ್ನಲ್ಲಿ ಸಂತೋಷಿ ಮಾತಾ ದೇವಸ್ಥಾನಗಳನ್ನು ವಿಶೇಷವಾಗಿ ದರ್ಶಿಸಬಹುದು. ಇನ್ನು ನಮ್ಮ ಕರ್ನಾಟಕದಲ್ಲಿ ಕಾರವಾರದಲ್ಲಿನ ಕಾಳಿ ನದಿ ದಡದಲ್ಲಿರೋ ಸಂತೋಷಿ ಮಾತಾ ದೇವಸ್ಥಾನ ನೋಡಬಹುದು. ಶ್ರಾವಣ ಮಾಸದಲ್ಲಿ ಇಲ್ಲಿ ವಿಶೇಷ ಪೂಜೆಗಳು ನೆರವೇರುತ್ತೆ. ಗಣಪನ ಪುತ್ರಿ ಸಂತೋಷಿ ಮಾತಾ ದರ್ಶನ ಹಾಗೂ ತಾಯಿಯ ವ್ರತ ಆಚರಣೆಯಿಂದ ಎಲ್ಲ ಕಷ್ಟಗಳು ದೂರವಾಗಿ ಸದಾ ಸಂತೋಷ ನೆಮ್ಮದಿ ಲಭಿಸುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಬಂಧುಗಳಿಗೆ ಶೇರ್ ಮಾಡಿ.